ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕ ಹಾವೇರಿ ವತಿಯಿಂದ ಶಿಗ್ಗಾಂವ್ ನಗರದಲ್ಲಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಕೊಡಲಾಯಿತು. ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತಾಲೂಕಿನ ಎಲ್ಲ ರೈತರಿಗೆ ಬೆಳೆ ಹಾನಿ ಪರಿಹಾರ ಕೊಡುವ ಕುರಿತು ಮನವಿ ಮಾಡಲಾಯಿತು. ತಾಲೂಕು ಅಧ್ಯಕ್ಷರಾದ ರವಿ ಛ ಮಡ್ಲಿ ಮಾತನಾಡಿದ್ರು ಹಾಗೂ ರೈತರು ಭಾಗಿಯಾಗಿದ್ರು. ತಾಲೂಕು ಕಚೇರಿಯ ಸಿಬ್ಬಂದಿಯು ಬಂದು ಮನವಿಯನ್ನ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಕರ್ನಾಟಕ ರೈತ ಸಂಘ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರಾದ ರವಿ ಮಡ್ಲಿ, ಜಗದೀಶ್ ಲಂಡೇತಿನವರ, ಶಿವಬಸಪ್ಪ ಶಿರಟ್ಟಿ, ಪ್ರಕಾಶ್ ಮಡ್ಲಿ, ನೀಲಕಂಠಯ್ಯ ಸುರಗಿಮಠ, ವಿರೂಪಾಕ್ಷಪ್ಪ ಕ್ಷವರದ, ರುದ್ರೈ ಸುರಗಿಮಠ, ಮಹೇಶ್ ಬೆಟಿಗೇರಿ, ಹನುಮಂತ ಗೌಡ ಪಾಟೀಲ್ ಉಪಸ್ಥಿತರಿದ್ದರು.
ರೈತರು ಸಾಲ ಸೂಲ ಮಾಡಿ ಬಹಳಷ್ಟು ಕಷ್ಟ ಅನುಭವಿಸಿದ್ದೀವಿ. ಆ, ಇಂಥ ಸಂದರ್ಭದಲ್ಲಿ ಸರ್ಕಾರ, ಆ, ರಾಜ್ಯ ಸರ್ಕಾರ ನಮ್ಮ ನೆರವಿಗೆ ಬಂದು ನಮ್ಮ ಬೆಳೆ ಪರಿಹಾರಕ್ಕೆ, ಬೆಳೆ ಹಾನಿ ಅದನ್ನು ಅಂದಾಜು ನೀವು ಒಂದು ಇದು ಮಾಡಿಕೊಂಡು ನಮಗೆ ಪರಿಹಾರ ಒದಗಿಸ್ಕೊಡ್ಬೇಕಂತ ನಮ್ಮ ಆ, ಶಿಗ್ಗಾಂವ್ ತಾಲೂಕು ಆ, ರೈತ ಸಂಘದ ಆ, ಅಧ್ಯಕ್ಷರಾದಂಥ ಆ, ನಮ್ಮ ರವಿ ಮಡ್ಲಿಯವರ ಸಮ್ಮುಖದಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ರೈತ ಸಂಘದವರು ಎಲ್ಲರೂ ಕೂಡ್ಕೊಂಡು ಆ, ತಹಸೀಲ್ದಾರರಿಗೆ, ಮಾನ್ಯ ತಹಸೀಲ್ದಾರ್ ಸಾಹೇಬರು ಶಿಗ್ಗಾಂವ್ ಇವರಿಗೆ ಮನವಿಯನ್ನ ಅರ್ಪಿ ಅರ್ಪಣೆ ಮಾಡ್ತಾ ಇದ್ದೀವಿ.